ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ ಕಾವ್ಯ. ಸೊ ನಾನು ಮಾರ್ನಿಂಗ್ ಆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ಮಾರ್ನಿಂಗು ಅಷ್ಟು ಬೇಗ ಎದ್ಬಿಟ್ಟು, ಅಂದರೆ ಡೈಲಿ ಹೇಳ್ತೀನಿ, ಪ್ರತಿದಿನವೂ ಇದೇ ರೀತಿ ನನ್ನ ರುಟೀನ್ ಇರುತ್ತೆ. ಮಾರ್ನಿಂಗ್ ಎದ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ, ಕುಂಕುಮ ಇಟ್ಟು, ರಂಗೋಲಿ ಹಾಕಿ, ಹೂವೆಲ್ಲ ಇಡ್ತೀನಿ. ಇದು ಮಾಡಲಿಲ್ಲ ಅಂತ ಅಂದರೆ ನಮ್ಮ ಇಂಡಿಯನ್ ಅಂದರೆ ಕಲ್ಚರ್ಗೆ ಸೂಟ್ ಆಗಲ್ಲ. ಆ ಸೂಟ್ ಆಗಲ್ಲ ಅನ್ನೋದಕ್ಕಿಂತ ನಮ್ಮ ಮನಸ್ಸಿಗೆ ನೆಮ್ಮದಿ ಇರಲ್ಲ, ಮತ್ತು ನಮಗೇನೋ ಒಂಥರ ಇಡೀ ಒಂದು ದಿನ ಎಲ್ಲ ಒಂಥರ ಫೀಲ್ ಬೋರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಮಾಡ್ತಾನೆ ಇರ್ತೀವಿ. ಸೊ ನಮ್ಮ ಸಂಪ್ರದಾಯ ನಾವು ಬಿಡಬಾರ್ದಲ್ವ, ಅದಕ್ಕೆ ನಾನು ನೈಟು ಇದೊಂದು ಕ್ಲಿಪ್ನ ಇಲ್ಲೇ ಆ್ಯಡ್ ಮಾಡಿದ್ದೀನಿ. ನಾನು ಬೆಳಗ್ಗೆ dosa ಮಾಡಬೇಕಿತ್ತು, ಅದಕ್ಕೋಸ್ಕರ ನೈಟೆಲ್ಲ ಹಿಟ್ಟೆಲ್ಲನೂ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ ಹಿಟ್ಟು ಯಾವ ರೀತಿ ನೀಟಾಗಿ ಉಬ್ಬಿ ಬಂದಿದೆ ಅಂತ. ಈ ರೀತಿ ಹಿಟ್ಟು ನೀಟಾಗಿ ಉಬ್ಬಿ ಬಂದರೆ ಕ್ರಿಸ್ಪಿಯಾಗಿ ಬರುತ್ತೆ dosa. ನೋಡಿ ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ಅಂತ. ನಾನು ಒನ್ ಟೈಮಿಗೆ ಆಗೋವಷ್ಟು ಅಷ್ಟೇ ನಾನು ಅಕ್ಕಿ ಎಲ್ಲ ನೆನೆಸಿಟ್ಕೊಂಡು ಅದನ್ನ ರುಬ್ಕೊಳ್ಳೋದು. ಏಕೆ ಅಂತಂದರೆ ಜಾಸ್ತಿ ರುಬ್ಬಿ ಫ್ರಿಡ್ಜಲ್ಲಿ ಇಡೋದ್ರಿಂದ ಅದು ತುಂಬ ಫರ್ಮೆಂಟೇಷನ್ ಆಗಿಬಿಟ್ಟು ನಮಗೆ ಅದು ಹೆಲ್ದಿ ಆಗಲ್ಲ, ಅಂದರೆ ಹೆಲ್ತಿಗೆ ಒಳ್ಳೆಯದಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಒನ್ ಟೈಮಿಗೆ ಎಷ್ಟು ಬೇಕು ನನಗೆ ಮಕ್ಕಳಿಗೆ ಎಲ್ಲರಿಗೂ ಅಷ್ಟೇ ಮಾಡೋದು. ಇಲ್ಲಿ ಇತ್ತ ಸೈಡು ನಾನಿವಾಗ ಪಲ್ಯ ಮಾಡ್ಕೋತಾ ಇದ್ದೀನಿ. ಪಲ್ಯ ಪಂಪ್ಕಿನ್ದು ಪಲ್ಯ ಮಾಡ್ತಿದ್ದೀನಿ ಅಂತ ಆವಾಗಲೇ ಹೇಳಿದ್ನಲ್ಲ. ಇನ್ನೇನು ಮಕ್ಕಳು ಎದ್ದ ಹೇಳ್ಬಿಡ್ತಾರೆ, ಅಷ್ಟೊತ್ತಿಗೆ ನಾನು ಪಲ್ಯ dosa ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಇಲ್ಲ ಅಂತ ಅಂದರೆ ಅವ್ರನ್ನ ರೆಡಿ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಪಟ ಪಟ ಅಂತ ನಾನು ಪಲ್ಯ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಕಡಲೆಬೇಳೆನ ನೀಟಾಗಿ ಫ್ರೈ ಮಾಡಿಕೊಂಡು ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಒಂದು ಗೆಡ್ಡೆ ಆಗೋಷ್ಟು ನಾನಿಲ್ಲಿ ಆನಿಯನ್ನ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆ ಹಸಿರು ಮೆಣಸಿನ್ಕಾಯಿ ಸಹ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಈ ಒಂದು ದೋಸೆಗೆ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮಕ್ಳುಗಳಿಗೆ, ತುಂಬ ಇಷ್ಟ ಆಗುತ್ತೆ. ಏಕೆಂದರೆ ಈ ಥರ ತರಕಾರಿಗಳನ್ನೆಲ್ಲ ಸ್ಕಿಪ್ ಮಾಡ್ತಿರ್ತಾರೆ ಅವರು, ಇಲ್ಲ ಅಂತಂದರೆ ಅವ್ರು ತರಕಾರಿಗಳು ತಿನ್ನೋದೇ ಇರಲ್ಲ. ಸೊ ಅದಕ್ಕೋಸ್ಕರ ಒಂದೊಂದು ತರಕಾರಿನ ಒಂದೊಂದು ರೀತಿ ಪಲ್ಯ ಮಾಡಿಕೊಟ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಸ್ವಲ್ಪ ಸಾಲ್ಟೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಅರಿಶಿನ ಸೇರಿಸ್ಕೋಬೇಕು ಅಂತ ಅಂದರೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನನೂ ಸಹ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈ ಒಂದು ಪಲ್ಯಕ್ಕೆ ಅಂದರೆ ತೆಂಗಿನ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಕಡೆ ನಾವು ಯಾವಾಗಲೂ ಜಾಸ್ತಿ ತೆಂಗಿನಕಾಯಿನ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ ಒಂದು ಅರ್ಧ ಹೋಳಾಗೋಷ್ಟು ನಾನಿಲ್ಲಿ ತೆಂಗಿನ ತುರಿನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿಟ್ಟು ಮಿಕ್ಸ್ ಮಾಡ್ತಾನೆ ಇರಬೇಕು ಈ ಪಲ್ಯನ. ಇದಕ್ಕೆ ಯಾವುದೇ ರೀತಿಯಾದ ನೀರನ್ನ ಸೇರಿಸ್ಕೋಬಾರ್ದು.
ಅದು ಹಾಗೆ ಫ್ರೈ ಆಗಬೇಕು, ಆವಾಗಲೇ ಪಲ್ಯದು ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೀಟಾಗಿ ಅದು ಬೇಯೋಕ್ಕೆ ಇಡ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ನಾನಿಲ್ಲಿ dosa ಹಾಕ್ಕೊಳ್ಳೋಣ ಅಂತ ಇಲ್ಲಿ ಹಂಚನ್ನ ಬಿಸಿಗೆ ಇಟ್ಟಿದ್ದೆ. ಸೊ ಪದೇ ಪದೇ ನಾವು ಇಟ್ಕೊಂಡಿರ್ತೀವಲ್ಲ ಪಲ್ಯ ಮಾಡೋದಕ್ಕೆ, ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕೆ ಅಂತ ಅಂದರೆ ಅದು ತಳ ಹಿಡಿಯೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಲಿಡ್ ಅಂದರೆ ಮುಚ್ಚಳ ಓಪನ್ ಮಾಡಿಬಿಟ್ಟು ಅದನ್ನ ಮಿಕ್ಸ್ ಕೊಡ್ಕೊತಾನೆ ಇರ್ತೀನಿ. ಇಲ್ಲಿ ಒಂದೊಂದಾಗಿ dosa ಮಾಡ್ತಿದ್ದೀನಿ. ಫಸ್ಟೇ ಹಿಟ್ಟೆಲ್ಲ ನೀಟಾಗಿ ಚೆನ್ನಾಗಿ ಉಬ್ಬಿ ಬಂದಿತ್ತಲ್ಲ, ದೋಸೆನೂ ಸಹ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತಾಯಿತ್ತು. ನೋಡಿ ಎಷ್ಟು ನೀಟಾಗಿ dosa ಬರುತ್ತೆ ಅಂತ. ನಾನು ಪ್ರತಿಯೊಂದು dosa ಹಾಕಿದಾಗ್ಲೂ ಸಹ ಅದ್ರ ಮೇಲೆ ಒಂದು ಪಾತ್ರೆನ ಮುಚ್ಚಿರ್ತೀನಿ, ಅಂದರೆ ಪ್ಲೇಟ್ನ, ಏಕೆಂದರೆ dosa ನೀಟಾಗಿ ಬೇಯುತ್ತೆ ಅಂತ ಅಷ್ಟೇ. ನೋಡಿ, ಸುಮಾರು ಒಂದು dosa ಮಾಡಿದೆ, ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಬಿಸಿ ಬಿಸಿ dosa ಎಲ್ಲನೂ ಹಾಕ್ಕೊಟ್ಟೆ. ಆಮೇಲೆ ನಾವು ಹೋಗೋ ಟೈಮಲ್ಲಿ ಬಿಸಿ dosa ಹಾಕ್ಕೊಳ್ಳೋಣ ಅಂತ ಇವಾಗ ಒಂದೊಂದಾಗಿ dosa ಮಾಡ್ತಿದ್ದೀನಿ. ಈ ಒಂದು dosa ಜೊತೆ ಪಲ್ಯ ಜೊತೆ ಇನ್ನೊಂದು ಚಟ್ನಿನೂ ಸಹ ನಾನು ಮಾಡ್ಕೋತೀನಿ. ಅದ್ರ ಜೊತೆ ನಾನು ಇವಾಗ ಚಟ್ನಿಗೆ ಏನೇನು ಬೇಕು ಅದನ್ನು ಸಹ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇತ್ತ ಸೈಡ್ ದೋಸೆನೂ ಆಯಿತು. ಇವಾಗ ಸ್ವಲ್ಪ ನಾನು ಕಾಯಿ ತುರಿ ಜೊತೆಗೆ ಇದು ಹುರಿಗಡಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ನೆಕ್ಸ್ಟು ಸ್ವಲ್ಪ ಸಾಲ್ಟು ಸೇರಿಸ್ಕೊಂಡು ಇತ್ತ ಸೈಡು ನಾನು ತೆಂಗಿನಕಾಯಿ ಚಟ್ನಿನೂ ಸಹ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಪಲ್ಯನೂ ಸಹ ನೀಟಾಗಿ ರೆಡಿ ಆಯಿತು. ನೋಡಿ ಎಷ್ಟು ನೀಟಾಗಿ ಪಲ್ಯ ಬೆಂದಿದೆ ಅಂತ. ಒಂದು ಹನಿ ನೀರನ್ನೂ ಸಹ ಸೇರಿಸಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಸೈಡ್ ನಾವು ಇದೇ ಥರ ಮಾಡೋದು. ನೋಡಿ, ಫೈನಲ್ ಆಗಿ ನಾನು ಮಾಡಿರೋ ಅಂಥ dosa ಮತ್ತು pampkin palya ರೆಡಿ ಆಯಿತು. ಇವಾಗ ಮಕ್ಳ ಬಾಕ್ಸಿಗೆಲ್ಲ ರೆಡಿ ಮಾಡಬೇಕು.
ಮದುವೆಗಿನ್ನ ಮುಂಚೆ ಎಷ್ಟೊಂದು ಫ್ರೀ ಆಗಿದ್ವಿ. ಆಮೇಲೆ ಅಮ್ಮ ಎಲ್ಲ ಮಾಡಿಕೊಡೋರು, ನಾವು ಆರಾಮಾಗಿ ಮಲ್ಕೋತಾ ಇದ್ವಿ. ಇಲ್ಲ ಕಾಲೇಜ್ ಇದ್ದರೆ ಕಾಲೇಜ್ಗೆ ಹೋಗ್ತಾ ಇದ್ವಿ. ಅದು ಬಿಟ್ಟರೆ ಇದೆಲ್ಲ ರಿಸ್ಕ್ ಎಲ್ಲ ಇರ್ತಾ ಇರಲಿಲ್ಲ. ಇವಾಗ ನೋಡಿ ಮದುವೆ ಆದಮೇಲೆ ಎಷ್ಟು ರಿಸ್ಕು ಇದೆ.
ಸೊ ಇವತ್ತು ತುಂಬಾ ಚೆನ್ನಾಗಿತ್ತು. ಇದು ಮಾರ್ನಿಂಗ್ ರೂಟೀನ್ ಆಗಿರುತ್ತೆ. ಅದೇ ರೀತಿ ಸಂಜೆ ರೂಟೀನ್ ಇವಾಗಲೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಫೀಸಿಂದ ಬಂದೆ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಂದ್ಬಿಟ್ಟು ಬೇಜಾರಾಗ್ತಾಯಿತ್ತು, ಯಾಕಪ್ಪ ಅಂತ ಗೊತ್ತಾಗಲಿಲ್ಲ. ಬಂದುಬಿಟ್ಟು ಸೋಫಾ ಮೇಲೆ ಕೂತ್ಕೊಂಡು ಆವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡಾದ್ಮೇಲೆ ಹೋಗ್ಬಿಟ್ಟು ಕೈ ಕಾಲೆಲ್ಲ ಮುಖ ತೊಳ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಅಲ್ಲಿ ಸೀಬೆಹಣ್ಣಿತ್ತು, ಅದನ್ನು ತಗೊಂಡು ತಿಂದೆ. ಸೊ ಇಲ್ಲಿ ನೋಡಿ ಮಕ್ಳುಗಳು ಎಷ್ಟು ನೀಟಾಗಿ ಡ್ರಾಯಿಂಗ್ ಮಾಡಿದ್ದಾರೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು, ಅದನ್ನು ನೋಡ್ತಾ ಕೂತ್ಕೊಂಡೆ. ನನ್ನ ದೊಡ್ಡ ಮಗಳು ಇದು ಡ್ರಾ ಮಾಡಿದ್ದಾಳೆ, ತುಂಬಾ ಚೆನ್ನಾಗಿ ಡ್ರಾ ಮಾಡ್ತಾಳೆ. ಸೊ ನಾನು ನೋಡಿ ಕಮೆಂಟ್ ಮಾಡ್ತಾಯಿದ್ದೆ. ನಾವು ಫಸ್ಟೆಲ್ಲ ನಮಗೆ ಇವಾಗಲೂ ಸಹ ನಮಗೆ ಡ್ರಾಯಿಂಗ್ ಬರೋದಿಲ್ಲ, ಎಷ್ಟು ನೀಟಾಗಿ ಮಾಡಿದ್ದಾಳೆ ಅಂತ ನಾನು ಅವಳಿಗೆ ಅಪ್ರಿಷಿಯೇಟ್ ಮಾಡ್ತಾಯಿದ್ದೆ. ಅಂದರೆ ಪ್ರತಿಯೊಬ್ಬ ಮಕ್ಕಳಿಗೂ ನಾವು ಅಪ್ರಿಷಿಯೇಟ್ ಮಾಡಬೇಕು. ಏಕೆಂತಂದರೆ ನಾವು ಒಂದು ಮಾತು ಅವ್ರಿಗೆ ಹೊಗಳಿದ್ರೆ ಅವ್ರಿಗೆ ತುಂಬಾ ಖುಷಿಯಾಗುತ್ತೆ, ನೆಕ್ಸ್ಟು ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತೀನಿ.
Evening everyone. My name is Lakshya. I am studying first B from Hello. I am going to make Bhel Puri. Come, let's see. First take one bowl puri. Take one chopped onion and add it.
And take one tomato and have it. Add take chili powder. Add salt. Add some coriander leaves. Add small piece of lemon juice. Then mix it. Puri is ready and eat. Thank you.
ನನ್ನ ಮಗಳು ಚಿಕ್ಕವಳು ಬೇಲ್ಪುರಿ ಬಗ್ಗೆ ಕುಕ್ಕಿಂಗ್ ಆ್ಯಕ್ಟಿವಿಟಿ ಮಾಡಿದ್ಲು. ಅದು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅವಳೇ ಓನಾಗಿ ಎಲ್ಲದನ್ನೂ ಹೇಳಿದಳು ನೋಡಿ. ಎಲ್ಲ ಅಮ್ಮಂದಿರು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಈ ಟೈಮ್ ನಮಗೆ ಮತ್ತೆ ಸಿಗೋದಿಲ್ಲ ಅಂತ ಹೇಳ್ತೀನಿ. ಹೇಗಿದೆ ರಕ್ಷಾ? ಸಹ ಸೊ ಶವರ್ಮ ತೊಗೊಂಡಿದ್ದಾರೆ. ಅವರಿಗೆ ಶವರ್ಮ ಅಂದರೆ ತುಂಬಾ ಇಷ್ಟ. ಮತ್ತು ರಮೇಶು ಲಾಲಿಪಾಪ್ ಎಲ್ಲ ಆರ್ಡ್ರ್ ಮಾಡಿದರು. ಸೊ ಅದನ್ನು ನಾವು ತಿಂತಾಯಿದ್ದೀವಿ. ಸೊ ಈ ಹೋಟೆಲಲ್ಲಿ ಊಟ ಅಂದರೆ ಅವ್ರಿಗೆ ತುಂಬಾ ಇಷ್ಟಪಡ್ತಾರೆ. ಒಂದು 2 ಮಂತ್ ಅಥವಾ 1 ಮಂತಿಗೆ ಒಂದು ಸಲ ಹೋಗ್ತಾನೆ ಇರ್ತೀವಿ. ಸೊ ತುಂಬಾ ಖುಷಿಯಾಗುತ್ತೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. ನೋಡಿ, ಇವಾಗ ಅದ್ರ ಜೊತೆ ಬಿರಿಯಾನಿ ಸಹ ತೊಗೊಂಡ್ವಿ. ರೋಟಿ ಅದೆಲ್ಲ ತಿಂದಾಯಿತು. ಅವರು ರೋಟಿ ತಿಂತಾಯಿದ್ದಾರೆ. ಸೊ ನಾವು ಬಿರಿಯಾನಿ ತಿಂತಾಯಿದ್ದೀವಿ. ಲಾಲಿಪಾಪ್ ಎಲ್ಲ ಆಲ್ರೆಡಿ ಖಾಲಿಯಾಗೋಗಿತ್ತು. ಇದಾಗಿತ್ತು ಇವತ್ತಿನ ನನ್ನ vlogs. Thank you so much.